ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಪ್ರಥಮೋಧ್ಯಾಯಃ. ಅರ್ಜುನ ವಿಷಾದಯೋಗಃ. ಹೃಷೀಕೇಶಂ ತದಾ ವಾಕ್ಯಂ ಇದಮಾಹ ಮಹೀಪತೆ. ಅರ್ಜುನ ಉವಾಚ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಯಾವದೇತಾನ್ನಿರೀಕ್ಷೇಹಂ ಯೋದ್ಧುಕಾಮಾನ್ನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಂ ಅಸ್ಮಿನ್ ರಣಸಮುದ್ಯಮೇ. ಅರ್ಜುನನು ಹೇಳಿದನು, ಎರಡು ಸೇನೆಗಳ ನಡುವೆ ನನ್ನ ರಥವನ್ನು ನಿಲ್ಲಿಸು. ಯುದ್ಧ ಕ್ಷೇತ್ರದಲ್ಲಿ ಯುದ್ಧದ ಅಭಿಲಾಷೆಯಿಂದ ಸನ್ನದ್ಧರಾಗಿ ನಿಂತಿರುವ ಆ ಜನರನ್ನು ನಾನು ನೋಡಬಹುದು. ಈ ಯುದ್ಧ ನಡೆಯುವಾಗ ನಾನು ಯಾರ ಜೊತೆಯಲ್ಲಿ ಯುದ್ಧ ಮಾಡಬೇಕೆಂಬುದನ್ನು ತಿಳಿದುಕೊಳ್ಳಬಹುದು. ಅರ್ಜುನ ಶ್ರೀಕೃಷ್ಣನಲ್ಲಿ ತನ್ನ ರಥವನ್ನು ಸೇನೆಯ ಮಧ್ಯದಲ್ಲಿ ತೆಗೆದುಕೊಂಡು ಹೋಗಿ ನಿಲ್ಲಿಸುವಂತೆ ಹೇಳುತ್ತಿದ್ದಾನೆ. ಆತನಿಗೆ ತಾನು ಯಾರೊಡನೆ ಯುದ್ಧ ಮಾಡಬೇಕೆಂಬುದನ್ನು ನಿರ್ಧರಿಸಬೇಕಾಗಿದೆ. ಅರ್ಜುನ ಧನುರ್ವಿದ್ಯಾಪಾರಂಗತ, ಒಬ್ಬ ಶ್ರೇಷ್ಠ ಬಿಲ್ಲುಗಾರ. ಅರ್ಜುನನಿಗೆ ಸರಿಸಮನಾದ ಬಿಲ್ಲುಗಾರ ಮತ್ತೊಬ್ಬನಿಲ್ಲ. ಬಹುಶಃ ಅರ್ಜುನನಿಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ಇನ್ನೊಬ್ಬನೆಂದರೆ ಅದು ಕರ್ಣನೇ ಇರಬೇಕು. ಕರ್ಣ ರಾಜಕುಮಾರನಾಗಿ ಹುಟ್ಟದ ಕಾರಣ ಅರ್ಜುನನ ವಿರುದ್ಧ ಸ್ಪರ್ಧೆಗೆ ಇಳಿಯಲು ಅವಕಾಶ ಕೊಡಲಿಲ್ಲ. ಏಕಲವ್ಯ ಕೂಡ ಅರ್ಜುನನಿಗೆ ಪೈಪೋಟಿ ಆಗಬಲ್ಲ ಅಥವಾ ಅವನನ್ನು ಮೀರಿಸಬಲ್ಲ ಬಿಲ್ಲುಗಾರನಾಗಿದ್ದಿರಬಹುದು. ಆದರೆ ದ್ರೋಣಾಚಾರ್ಯರ ಗುರುಭಿಕ್ಷೆಯ ಅಪೇಕ್ಷೆ ಆತನನ್ನೂ ಸಹ ಅರ್ಜುನನ ಎದುರಿಗೆ ನಿಂತು ಹೋರಾಡುವ ಅವಕಾಶವನ್ನು ಕಸಿದುಕೊಂಡಿತ್ತು. ಹೀಗೆ ಅರ್ಜುನ ಈ ಮೊದಲೇ ಹೋರಾಟ ಮಾಡಿ ಅಥವಾ ಅವರೊಡನೆ ಸ್ಪರ್ಧೆಗೆ ಇಳಿದಾಗಲಿ ತನ್ನ ವಿರುದ್ಧ ಹೋರಾಟ ಮಾಡಬಲ್ಲ ವ್ಯಕ್ತಿಯನ್ನು ಕಂಡುಕೊಂಡಿಲ್ಲ. ಈಗ ತನ್ನ ಸಮಬಲರನ್ನು ಹುಡುಕಬೇಕಾಗಿದೆ. ಯುದ್ಧವಾಗಲಿ, ಕ್ರೀಡೆಯಾಗಲಿ ಅಥವಾ ವಾಗ್ವಾದವೇ ಆಗಲಿ, ಅದು ಸಮಬಲರಾಗಿ ಇರುವವರಲ್ಲಿ ನಡೆದರೆ ಮಾತ್ರ ಅದಕ್ಕೊಂದು ಮರ್ಯಾದೆ. ಮಾನವ ಪ್ರತಿದಿನ ಪ್ರಕೃತಿಯಲ್ಲಿ ಸಾಕಷ್ಟು ಜೀವಿಗಳನ್ನು ನಾಶ ಮಾಡುತ್ತಲೇ ಇರುತ್ತಾನೆ.
ಪ್ರಕೃತಿಯಲ್ಲಿ ಜೀವಿಗಳನ್ನು ಕೊಂದು ತನಗೆ ಬೇಕಾದ ಹಾಗೆ ಬದುಕಿದ ಮಾತ್ರಕ್ಕೆ ಆತನೊಬ್ಬ ಬಲಿಷ್ಠ ಎನಿಸಿಕೊಳ್ಳುವುದಿಲ್ಲ. ಆತ ದೇಶಕ್ಕಾಗಿ, ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ಅಧರ್ಮ ನಾಶಕ್ಕಾಗಿ ದೇಶದ್ರೋಹಿಗಳನ್ನು, ಸಮಾಜಘಾತುಕರನ್ನು, ಧರ್ಮ ನಿಂದಕರನ್ನು, ಅಧರ್ಮಿಗಳನ್ನು ಹಿಂದಿನ ಯುಗದಲ್ಲಿ ಶಿಕ್ಷಿಸುವ ಅಥವಾ ನಾಶಪಡಿಸುವ ಅವಕಾಶದಿಂದ ಹೋರಾಡಿ ಒಬ್ಬ ವೀರನಾದರೆ, ಇಂದಿನ ಯುಗದಲ್ಲಿ ಅಂಥವರಿಗೆ ತಿಳಿ ಹೇಳಿ ಪರಿವರ್ತಿಸಿ ಅವರಿಂದ ಈ ಸಮಾಜಕ್ಕೆ ಉತ್ತಮ ಕಾರ್ಯ ಮಾಡಿಸಿ ಅರಿಷಡ್ ವರ್ಗಗಳನ್ನು ಗೆಲ್ಲಲು ಸಹಾಯ ಮಾಡಿ ಜ್ಞಾನವಂತನನ್ನಾಗಿಸಿ ಆದರ್ಶ ಬದುಕು ಕಟ್ಟಿಕೊಳ್ಳಲು ಸಹಾಯಕನಾದರೆ ಆತನನ್ನು ವೀರ ಎಂಬಂತೆ ಬಿಂಬಿಸದಿದ್ದರೂ ಆತನೊಬ್ಬ ಉತ್ತಮ ನಾಯಕನನ್ನಾಗಿಯೋ ನಡೆದಾಡುವ ದೇವರು ಎಂಬಂತೆಯೋ ಬಿಂಬಿಸಿ ಪೂಜಿಸುತ್ತಾರೆ, ಪ್ರೀತಿಸುತ್ತಾರೆ. ಅಂತಿಮವಾಗಿ ಒಬ್ಬ ವ್ಯಕ್ತಿಯನ್ನು ಶಿಕ್ಷಿಸುವುದು ಅಥವಾ ಕೊಲ್ಲುವುದು ಅವನ ಅಹಂಕಾರ ಇಳಿಸಿ, ಅವನ ದ್ವೇಷ ಅಳಿಸಿ ಆತ ಬದುಕಿದರೆ ಒಬ್ಬ ಆದರ್ಶವಾದಿಯಾಗಿ ಬದುಕಲಿ, ಇಲ್ಲವೇ ಮಾನವ ಬದುಕಿನ ನಿಜಾರ್ಥ ತಿಳಿದು ಇಲ್ಲಿ ಸಲ್ಲಲು ಆಗದ ಕಾರಣ ಮುಂದೆ ಹೊಸ ದೇಹದೊಂದಿಗೆ ಹೊಸ ಧ್ಯೇಯದೊಂದಿಗೆ ಈ ಪ್ರಪಂಚಕ್ಕೆ ಬರಲಿ ಎಂಬ ಆಶಯದಿಂದ ಈ ಕಾರಣಕ್ಕಾಗಿ ವೀರನೊಬ್ಬನನ್ನು ಆತ ಮರಣಶಯ್ಯೆಯಲ್ಲಿ ಇರುವಾಗ ಮತ್ತೊಮ್ಮೆ ತಿಳಿ ಹೇಳಿ ಜೀವದಾನ ಮಾಡುವುದಾಗಿಯೂ ಹಿಂದಿನದೆಲ್ಲವನ್ನೂ ಮರೆಯುವಂತೆ ಹೇಳುವುದು. ಹೆಚ್ಚಿನ ವೀರರು ಅಹಂಕಾರ ನಾಶವಾದೊಡನೆ ಇಲ್ಲಿ ಬದುಕಲು ಸಾಧ್ಯವಾಗದೆ ಮರಣ ಭಿಕ್ಷೆಯನ್ನೇ ಕೇಳುವುದು. ಇದೀಗ ಅರ್ಜುನನಿಗೆ ತಾನು ಯಾರೊಡನೆ ಯುದ್ಧ ಮಾಡಬೇಕು ಎಂಬ ನಿರ್ಧಾರ ಮಾಡಲು ಕಷ್ಟಕರವಾಗಿರಬಹುದು. ಕಾರಣ, ಸಮಬಲರೊಡನೆ ಮಾಡದ ಯುದ್ಧ ಯುದ್ಧ ಎನಿಸಿಕೊಳ್ಳುವುದೇ ಇಲ್ಲ. ಅದು ಪ್ರಕೃತಿಯಲ್ಲಿ ಸಾಮಾನ್ಯ ಮನುಷ್ಯ ಸಣ್ಣ ಕ್ರಿಮಿಕೀಟಗಳನ್ನು ನಾಶ ಮಾಡಿದಂತೆ. ಸಮಬಲರೊಡನೆ ಮಾಡದ ಯುದ್ಧಕ್ಕೆ ಅದಕ್ಕಿಂತ ಹೆಚ್ಚಿನ ಪ್ರಾಶಸ್ತ್ಯ ಕೊಡಲು ಅಸಾಧ್ಯ. ಇಂದಿನ ದಿನಮಾನಗಳಲ್ಲಿ ವಿವಿಧ ದೇಶಗಳ ನಡುವೆ ನಡೆಯುವ ಕ್ರೀಡೆಯಲ್ಲೂ ಸಹ ಇದನ್ನು ಕಾಣಬಹುದು. ದೌರ್ಬಲ್ಯದ ಪಂಗಡವಾಗಿದ್ದರೆ ಕ್ರೀಡೆಯನ್ನು ಯಾರೂ ಸಹ ಕಣ್ಣೆತ್ತಿಯೂ ನೋಡುವುದಿಲ್ಲ. ಅದೇ ಸಮಬಲರಾದರೆ ಅಂದಿನ ತಮ್ಮ ಎಲ್ಲ ಕರ್ತವ್ಯಗಳನ್ನು ಬಿಟ್ಟು ಕ್ರೀಡೆಯನ್ನು ವೀಕ್ಷಿಸುತ್ತಾ ಸಂತೋಷಿಸುತ್ತಾರೆ. ಈ ಕಾರಣದಿಂದ ತನ್ನ ಸಾರಥಿಯಾದ ಜಗದ್ಗುರು ಶ್ರೀಕೃಷ್ಣನನ್ನು ರಥವನ್ನು ಸೇನೆಯ ಮಧ್ಯದಲ್ಲಿ ನಿಲ್ಲಿಸುವಂತೆ ಅರ್ಜುನ ಹೇಳುತ್ತಿದ್ದಾನೆ. ಹರಿ ಓಂ.